ಅಧಿಕಾರದ ರಾಜಕಾರಣಕ್ಕಾಗಿ ರಾಜ್ಯ ಬಿಜೆಪಿ ಈ ಮಟ್ಟಕ್ಕೂ ಬರಬಹುದು ಅನ್ನೋದನ್ನ ತೋರಿಸಿಕೊಟ್ಟಂತ ಒಂದು ಇತಿಹಾಸದ ಹೆಜ್ಜೆ ಗುರುತು ಅಂತಲೇ ನಾನು ಭಾವಿಸ್ತೇನೆ. ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಹೀನಾಯವಾಗಿ ಯಾವುದೇ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಹಿರಿಯರು ಇಲ್ಲ, ಲಂಗು ಲಗಾಮು ಯಾವುದೂ ಇಲ್ದೇನೆ ಸಾರ್ವಜನಿಕರೇ ರೋಸಿ ಹೋಗುವ ಮಟ್ಟಕ್ಕೆ ಬಿಜೆಪಿ ಅಧಿಕಾರ ರಾಜಕಾರಣ, ಗುಂಪು ರಾಜಕಾರಣ, ಬಾಯಿಯೇ ಅವರ ಮಾತೇ ಅವರ ಇಡೀ ಮತಿಯನ್ನು ಕೆಡಿಸಿದ್ದು, ಕೆಟ್ಟ ಮತಿ ಅವರ ಬಾಯನ್ನ ಕೆಡಿಸಿದ್ದು, ಮಾತನ್ನ ಕೆಡಿಸಿದ್ದು. ಅವರ ಮಾತಿನಿಂದಲೇ ಅವರ ಇಡೀ ಭವಿಷ್ಯವನ್ನ ರಾಜಕೀಯವಾಗಿ ಕೊಂದುಕೊಂಡಿದ್ದಿದ್ರೆ ಅದು ಯತ್ನಾಳು. ಯತ್ನಾಳ್ ಗುಂಪನ್ನ ಸಂಪೂರ್ಣವಾಗಿ ಬರ್ಖಾಸ್ತುಗೊಳಿಸುವಂತ ನಿರ್ಧಾರಕ್ಕೆ ಬಂದ ಹಾಗೆ ಕಾಣುತ್ತೆ. ಯತ್ನಾಳ್ ಅವರು ನಾನೇ ಮುಖ್ಯಮಂತ್ರಿ, ನಾನು ಅಧ್ಯಕ್ಷ, ನನಗೆ ಅರ್ಹತೆ ಇದೆ, ಇವನು ಬಚ್ಚ, ಯಡಿಯೂರಪ್ಪ ಏನ್ ಕಟ್ಟಿದ್ದು ಬಿಜೆಪಿ, ನಾವೆಲ್ಲ ಕಟ್ಟಿಲ್ವೇ? ಯತ್ನಾಳ್ ಅವರ ಇಲ್ಲಿವರೆಗಿನ ಹೂಂಕರಿಕೆಗೆ ಕೊನೆಗೂ ಚಾಟಿ ಏಟು ಬಿದ್ದಿದೆ, ಅದರ ಅಂತ್ಯ ಕಾಣುವ ಹಂತ ಬಂದಿದೆ. ಅತ್ತ ದರೆ ಇತ್ತ ಹುಲಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೋಟೆ ಕೊಳ್ಳೆ ಹೋದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅನ್ನುವಂಥ ಗಾದೆ ಬಹಳ ಜನಜನಿತ. ಯಾವುದಕ್ಕಾದರೂ ಒಂದು ಇತಿ ಮಿತಿ ಶಿಸ್ತು ಅಂತ ಇದ್ರೇ ಅದು ಬದುಕು ಇರಬಹುದು, ವ್ಯವಹಾರ ಇರಬಹುದು, ಸಮಾಜ ಇರಬಹುದು, ರಾಜಕೀಯ ಇರಬಹುದು, ಯಾವುದೇ ಇದ್ರೂ ಕೂಡ ಅದಕ್ಕೆ ಅದರದೇ ಆದಂಥ ಒಂದು ಸಾತ್ವಿಕ ನೆಲೆಗಟ್ಟು ಮತ್ತು ಚೌಕಟ್ಟು ಇರುತ್ತೆ. ಆದರೆ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳು ಕೂಡ ರಾಜಕೀಯ ಅಂದರೆ ಇನ್ನೂ ಯಾವ ಜನ್ಮಕ್ಕೂ ಇದರ ಸಾಹಸ ಬಿಡುವೇನೋ ಅನ್ನುವ ಮಟ್ಟಕ್ಕೆ ಜನ ಇವತ್ತು ರೋಸಿ ಹೋಗಿದ್ದಾರೆ, ಹೇಸಿ ಹೋಗಿದ್ದಾರೆ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದು ನೂರ ಮೂವತ್ತಾರು ಸೀಟನ್ನು ಹೊಂದಿಯೂ ಕೂಡ ಗುಂಪು ರಾಜಕೀಯ, ಬಣ ರಾಜಕೀಯ, ಡಿ ಕೆ she ಬಣ, ಸಿದ್ದು ಬಣ, ಆಮೇಲೆ ಆರ್ಥಿಕ ದಿವಾಳಿತನ, ಅನುದಾನ ಸಿಗದೇ ಇದ್ದ ಕಾರಣಕ್ಕಾಗಿ ಶಾಸಕರ ಅಸಮಾಧಾನ, ಒಂದು ಕಡೆ ಸಿದ್ದರಾಮಯ್ಯನವರು ಸಂಪೂರ್ಣ ಅವಧಿಗೆ ಮುಖ್ಯಮಂತ್ರಿ ಅಂತ ಇನ್ನೊಬ್ಬ ಒಂದು ಗುಂಪು ಅದನ್ನು ವಾದಿಸಿದ್ರೆ, ಇನ್ನೊಂದು ಗುಂಪು ಡಿ ಕೆ she ಹಗರಣಗಳ ಸಂತೆ, ದಿನಕ್ಕೆ ನಾಲ್ಕು ಹಗರಣಗಳು ಸಿಕ್ಕಿದ್ರೂ ಕೂಡ ಅದನ್ನು ಸಮರ್ಥವಾಗಿ ಪ್ರತಿಪಕ್ಷವಾಗಿ ಬಳಸದೇ ಇರುವಂಥ ಬಿಜೆಪಿಯ ಹೇಡಿತನ, ಸ್ವಜನ ಪಕ್ಷಪಾತ, ಅಧಿಕಾರದ ರಾಜಕಾರಣಕ್ಕಾಗಿ ರಾಜ್ಯ ಬಿಜೆಪಿ ಈ ಮಟ್ಟಕ್ಕೂ ಬರಬಹುದು ಅನ್ನೋದನ್ನ ತೋರಿಸಿಕೊಟ್ಟಂಥ ಒಂದು ಇತಿಹಾಸದ ಹೆಜ್ಜೆ ಗುರುತು ಅಂತಲೇ ನಾನು ಭಾವಿಸ್ತೇನೆ. ಈವರೆಗಿನ ಯಾವುದೇ ನೀವು ಸಂದರ್ಭದಲ್ಲೂ ಗಮನಿಸಿ, ಬಿಜೆಪಿ ಅಂತ ಬಿಜೆಪಿ ಅಧಿಕಾರಕ್ಕಾಗಿ ಈ ರೀತಿಯ ಬೀದಿ ಜಗಳವನ್ನ ಮೀನು ಮಾರ್ಕೆಟಲ್ಲಿ ಮಾ ನಾವು ಕಾಣಬಹುದಾದಂಥ ಒಂದು ಹೊಯ್ಕೈಯನ್ನ, ಅಸಭ್ಯ ಅಸ ಅಸಭ್ಯ ಅಸಂಬದ್ಧ ಅಸಂಸ್ಕೃತ ಶಬ್ದಗಳನ್ನು ಬಿಜೆಪಿಯನ್ನು ಯಾರು ಕಟ್ಟಿ ಬೆಳೆಸಿ ಕರ್ನಾಟಕದ ಬಿಜೆಪಿ ಅಂತಂದರೆ ಅದು ಯಡಿಯೂರಪ್ಪನವರ ಸಾಹಸ, ಸಾಧನೆ, ಸಾರ್ಥಕತೆಯ ದ್ಯೋತಕ ಅನ್ನುವ ಮಟ್ಟಕ್ಕೆ ಇತಿಹಾಸ ಸೃಷ್ಟಿಯಾದದ್ದನ್ನು ನಾವು ಗಮನಿಸಿದ್ದೇವೆ. ಆದರೆ ಯಡಿಯೂರಪ್ಪನವರನ್ನು ಸೇರಿ, ಅವರ ಸಂತತಿಯನ್ನು ಸೇರಿ, ಅವರ ಮಕ್ಕಳನ್ನು ಸೇರಿ ಇಡೀಯದಾಗಿ ವಾಚಾಮಗೋಚರವಾಗಿ ಅಮಾನುಷ್ಯವಾಗಿ ಪಬ್ಲಿಕ್ಕಲ್ಲಿ ಯಾರಾದರೂ ಬಳಸಬಾರದ ಶಬ್ದವನ್ನು ಬಳಸಿ ಅವರನ್ನು ಕ್ರಿಟಿಸೈಸ್ ಮಾಡುವ ಹೆಸರಿನಲ್ಲಿ ನಾಮಾವಶೇಷ ಮಾಡಲಿಕ್ಕೆ ಹೊರಟದ್ದಿದ್ರೆ ಅದು ಹಿಂದೂ ಮುಖಂಡ ಅಂತ ಹೇಳಿಸಿಕೊಂಡಂಥ ಸ್ವಘೋಷಿತ ನಾಲಿಗೆ ಮೇಲೆ ಹಿಡ್ತಾ ಇಲ್ಲ, ಭಾಷೆ ಮೇಲೆ ಹಿಡ್ತಾ ಇಲ್ಲ, ಸಂದರ್ಭಗಳ ಮೇಲೆ ಹಿಡ್ತಾ ಇಲ್ಲ, ದೂರದರ್ಶಿತ್ವ ಮೊದಲಾಗಿಲ್ಲ. ನಾಯಿ ಬೊಗಳದಕ್ಕಿಂತ ಇನ್ನೂ ವಿಕಾರವಾಗಿ ವಿಚಿತ್ರವಾಗಿ ಅಬ್ಬರಿಸಿದ್ರೇ ನಾನು ಬಹಳ ದೊಡ್ಡ ನಾಯಕನಾಗ್ತೇನೆ, ನಾನು ಮುಖ್ಯಮಂತ್ರಿ ಆಗ್ತೇನೆ, ನಾನು ಪ್ರತಿಪಕ್ಷದ ನಾಯಕನಾಗ್ತೇನೆ, ಬಿಜೆಪಿಯ ಅಧ್ಯಕ್ಷನಾಗ್ತೇನೆ ಅನ್ನುವಂಥ ಭ್ರಮೆಯಲ್ಲಿರುವಂಥ ಯತ್ನಾಳ್ ಅವರಿಗೆ ಕೊನೆಗೂ ಕಾದು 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 ಆರು ತಿಂಗಳ ವರ್ಷಗಳಿಂದ ನೇರ ನೇರ ಬಿಜೆಪಿಯ ಮೇಲೆ ನೇರ ನೇರ ಯಾವ್ಯಾವುದೋ ಅವರು ಯಾರೆಲ್ಲ ಯತ್ನಾಳ್ ಅವರು ಎದುರು ಮಾತಾಡ್ತಾರೋ ಅವರೆಲ್ಲರಿಗೂ ಸೊಂಟದ ಕೆಳಗಿನ ಭಾಷೆ ಒಂದು ಬಳಸಿಲ್ಲ, ಬಾಕಿ ಎಲ್ಲ ಭಾಷೆ ಮುಗಿದಾಗಿದೆ. ಅಂಥ ಒಂದು ವ್ಯಕ್ತಿತ್ವವನ್ನೂ ಕೂಡ ವರ್ಷಾನುಗಟ್ಟಲೆ ಸಹಿಸಿಕೊಂಡಂಥ ಹೈಕಮಾಂಡ್ ಎಂಬ ಹೈಕಮಾಂಡು. ಕಾಂಗ್ರೆಸ್ಸಿನಲ್ಲಿ ಸತ್ಯಕ್ಕೆ ಹೇಳಬೇಕು ಅಂದರೆ ಈ ರೀತಿಯ ಅರಾಜಕತೆ ಇಲ್ಲ. ಎರಡು ದಿನ ಮೂರು ದಿನ ಒಂದು ವಾರ ಹೆಚ್ಚು ಅಂದರೆ ಅಲ್ಲಿಗೆ ಖರ್ಗೆ ಅವರು ಬಂದು ಒಂದು ಅಬ್ಬರಿಸಿದ್ರು ಕೂಡ ಕನಿಷ್ಠ ಮಟ್ಟದಲ್ಲಿ ಅವರ ಮಾತನ್ನು ಗೌರವಿಸಿ ಎ I C C ಅಧ್ಯಕ್ಷ ಅನ್ನುವ ಕಾರಣಕ್ಕಾಗಿ ಸುಮ್ಮನಿರುವ ಮೌನವಾಗಿರುವಂಥ ಒಂದು ಸಣ್ಣ ಮಟ್ಟಿನ ಶಿಸ್ತಾದರೂ ಇದೆ. ಆದರೆ ಶಿಸ್ತಿಗೆ ಹೆಸರಾದಂಥ ಬಿಜೆಪಿಯಲ್ಲಿ ಇಂಥ ಅರಾಜಕತೆ, ಅಸಹ್ಯ, ಬಿಜೆಪಿ ಅಂದರೆ ವಾಕರಿಕೆ ಬರುವಷ್ಟು ಕರ್ನಾಟಕದಲ್ಲಿ ಯತ್ನಾಳ್ ಗುಂಪು, ಜಾರಕಿಹೊಳಿ ಗುಂಪು, ಆಮೇಲೆ ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ವಿಜಯೇಂದ್ರನನ್ನ ಇಳಿಸುವುದು ಸಾಧ್ಯತೆ ಇದೆ ಅನ್ನುವಂಥ ಒಂದು ಊಹಾಪೋಹ, ಇವರದೇ ತರ್ಕ, ಇಂಥದ್ದೆಲ್ಲ ಬಂದ ಮೇಲೆ ಹಿರಿಯ ಕೆಲವು ರಾಜಕಾರಣಿಗಳು, ಸ್ತಬ್ಧ ರಾಜಕಾರಣಿಗಳು, ನ್ಯೂಟ್ರಲ್ ಆಗಿದ್ದಂಥವರು ಕೂಡ ಯತ್ನಾಳ್ ಅವರೊಟ್ಟಿಗೆ ಸೇರ್ಕೊಂಡ್ರು.
ಆವಾಗ ಅದು ಮತ್ತಿಷ್ಟು ಅಬ್ಬರ ಗೊಬ್ಬರವಾಗಿ ಕಂಡಿತ್ತು. ಇಡೀ ರಾಜ್ಯದ ಜನತೆಗಿರುವ ಏಕೈಕ ಪ್ರಶ್ನೆ ಏನಾಗಿತ್ತು ಅಂತಂದ್ರೆ, ಶಿಸ್ತಿನ ಪಕ್ಷ, ಬಹಳ ಕರಾರುವಕ್ಕಾಗಿ ಎಲ್ಲರನ್ನೂ ಹದ್ದುಬಸ್ತಿನಲ್ಲಿಡುವಂಥ ಪಕ್ಷ, ಇಡೀ ದೇಶದಲ್ಲಿ ಅತಿ ಹೆಚ್ಚು ರಾಜ್ಯಗಳನ್ನು ಇವತ್ತು ಆಳ್ವಿಕೆಗೆ ಕೈಗೆ ತೆಗೆದುಕೊಂಡಿದೆ, ಅದ್ಭುತವಾದಂಥ ಅಭಿವೃದ್ಧಿ ರಾಜಕಾರಣವನ್ನು, ಅಭಿವೃದ್ಧಿಯ ಶಕೆಯನ್ನು ಆರಂಭಿಸಿದೆ N D A government, B J P. ಆದರೆ ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಹೀನಾಯವಾಗಿ ಯಾವುದೇ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಹಿರಿಯರು ಇಲ್ಲ, ಲಂಗು ಲಗಾಮು ಯಾವುದೂ ಇಲ್ಲದೇನೆ ಸಾರ್ವಜನಿಕರೇ ರೋಸಿ ಹೋಗುವ ಮಟ್ಟಕ್ಕೆ ಬಿಜೆಪಿ ಅಧಿಕಾರ ರಾಜಕಾರಣ, ಗುಂಪು ರಾಜಕಾರಣ, ಮುಖ್ಯವಾಗಿ ಯತ್ನಾಳರ ನೇತೃತ್ವದಲ್ಲಿ ಇನ್ನಿಲ್ಲದಂತೆ ಯಡಿಯೂರಪ್ಪನವರ ಕುಟುಂಬವನ್ನು ಹೀಗಳೆಯುವಂಥ ಕೆಲಸ ನಿರಂತರವಾಗಿ ನಡೆದರೂ ಕೂಡ ಅದನ್ನು ಹೈಕಮಾಂಡು ಯಾಕೆ ಸಹಿಸಿಕೊಂಡಿದೆ, ಯಾಕೆ ಈ ನೋಡಿಯೂ ನೋಡದ ಹಾಗೆ ಇದೆ? ಈ ಪ್ರಶ್ನೆ ಯಾರಿಗೂ ಅರ್ಥ ಆಗಿರಲಿಲ್ಲ. ಕೆಲವರು ಹೇಳ್ತಾ ಇದ್ರು ಸಂತೋಷ್ ಅವರು ಬಣ, ಅದು ಯತ್ನಾಳ್ ಬಣ, ಅವರು ಕೆಲವು ಬಾರಿ ಗಮನಿಸಿದ್ರು, ಕೆಲವು ಬಾರಿ ಸಹ ಪ್ರಯತ್ನಿಸಿದ್ರು, ಇಡೀ ಏಕಚಕ್ರಾಧಿಪತ್ಯ ಅನ್ನುವಂಥ ಮಟ್ಟದಲ್ಲಿದ್ದಂಥ ಯಡಿಯೂರಪ್ಪನವರ ಗುಂಪನ್ನು ಕ ಕೆಳಗಿಳಿಸಬೇಕು, ಅದನ್ನು ಶಕ್ತಿಹೀನಗೊಳಿಸಬೇಕು, ಅದನ್ನು ನೇಪಥ್ಯಕ್ಕೆ ಸರಿಸಬೇಕು ಅಂತ ಪ್ರಯತ್ನ ಮಾಡಿದರು ಸಂತೋಷ್ ಅವರು, ಅದಾಗಲಿಲ್ಲ. ಆದ್ದರಿಂದ ಈಗ ಯತ್ನಾಳ್ ಅವರನ್ನು ಚೂ ಬಿಟ್ಟಿದ್ದಾರೆ. ಈ ಥರದ ಹಲವಾರು ಜಿಜ್ಞಾಸೆಗಳು ನಮ್ಮ ಕಣ್ಣೆದುರಿತ್ತು. ಆದರೆ ಏನೇ ಆಗಲಿ, ಅವರ ಯಾವುದೇ ತರ್ಕ ಇರಲಿ, ಯಾವುದೇ ಸೂತ್ರ ಸಂಧಾನ ಇರಲಿ, ಬಿ ಜೆ ಪಿಯ ಮಾನ ಮರ್ಯಾದೆ ಹರಾಜಾಗಿರುವುದಂತೂ ಸತ್ಯ. ರಿಪೇರಿ ಮಾಡಲಿಕ್ಕೆ ಆಗದೇ ಇದ್ದಂಥ ಮಟ್ಟದಲ್ಲಿ ಅದು ಚಿಂದಿ ಚಿತ್ರಾನ್ನವಾಗಿದೆ. ಜನರ ವಿಶ್ವಾಸವನ್ನು ಸಂಪೂರ್ಣ ಕಳ್ಕೊಂಡಿದೆ. ತಳಮಟ್ಟದ ಕಾರ್ಯಕರ್ತರ ಮಟ್ಟದಲ್ಲಿ ಬಣ ರಾಜಕೀಯ ಆರಂಭ ಆಗಿದೆ. ಯತ್ನಾಳ್ ಗುಂಪು, ಆಮೇಲೆ ವಿಜಯೇಂದ್ರನ ಗುಂಪು, ಅದರ ಮಧ್ಯದಲ್ಲಿ ಜಾರಕಿಹೊಳಿ ಗುಂಪು, ಅದರ ಮಧ್ಯದಲ್ಲಿ ತಟಸ್ಥವಾಗಿರುವಂಥ ಇನ್ನೊಂದು ಗುಂಪು, ಹೀಗೆ ಗುಂಪುಗಳ ಲೆಕ್ಕವನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದದ್ದಂತೂ ಸತ್ಯ. ಇಂಥ ಪರಿಸ್ಥಿತಿಯಲ್ಲಿ ಈಗ ದೆಹಲಿ ರಾಜಕೀಯದಲ್ಲಿ ಇಪ್ಪತ್ತೇಳು ವರ್ಷದ ನಂತರ ಅನಭಿಷಿಕ್ತವಾಗಿ ಮತ್ತೆ ಅಲ್ಲಿ ಆಳ್ವಿಕೆಯನ್ನು ಹಿಡಿದಿರೋದು, ಆಮೇಲೆ ಅಲ್ಲಿಯ ಈಗ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವ ಕುತೂಹಲದ ಚರ್ಚೆ ನಡೀತಾ ಇದೆ. ಪ್ರಧಾನಿ ಅಮೆರಿಕದ ಪ್ರವಾಸದಲ್ಲಿದ್ದಾರೆ. ಅವರು ಪ್ರವಾಸದವನ್ನು ಮುಗಿಸಿ ಬಂದ ನಂತರ ಅಲ್ಲಿ ವಿದ್ಯುಕ್ತವಾಗಿ ಪದಗ್ರಹಣ ನಡೆಯುತ್ತದೆ. ಈ ಸನ್ನಿವೇಶದಲ್ಲಿ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ನೋಡಿ ನೀಡಲಾಗಿದೆ. ಕಳೆದ ಒಂದು ಐದಾರು ದಿನದಿಂದ ಬರ್ತಾ ಇರುವಂಥ ವರದಿಯ ಪ್ರಕಾರ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರನ್ನು ಬದಲಾಯಿಸುವ ಪ್ರಶ್ನೆಯೇ ಇಲ್ಲ. ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಪುನರಾಯ್ಕೆ ಆಗ್ತಾರೆ.
ಯತ್ನಾಳ್ ಅವರನ್ನ ಅವರ ಯಾವುದೇ ಅಪೇಕ್ಷೆಯನ್ನು ಈಡೇರಿಸುವ ಪ್ರಶ್ನೆ ಇಲ್ಲ. ಹಿಂದೊಮ್ಮೆ ಅವರಿಗೆ ಶೋಕಾಸ್ ನೋಟಿಸನ್ನು ನೀಡಲಾಗಿತ್ತು, ಅದಕ್ಕೆ ಉತ್ತರವನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬಿಜೆಪಿಯ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಶಿಸ್ತು ಸಮಿತಿಯ ಓಂ ಪಾಠಕ್ವರೆಗೆ ಸ್ವಲ್ಪ ಸಮ ಸಾವಧಾನದಲ್ಲಿರಿ, ತಾಳ್ಮೆಯಿಂದಿರಿ, ಸಾರ್ವಜನಿಕವಾಗಿ ಏನನ್ನೂ ಹೇಳಿಕೆ ಕೊಡಬೇಡಿ. ನಡ್ಡಾ ಅವರಂತೂ ಕಿವಿಯಲ್ಲಿ ಕಿವಿ ಇಟ್ಟು ಅವರಿಗೆ ಹೇಳಿದ್ರಂತೆ, ನಿಮಗೆ ಭವಿಷ್ಯ ಇದೆ, ಅದ್ಭುತವಾದ ಭವಿಷ್ಯ ಇದೆ, ಸ್ವಲ್ಪ ತಾಳ್ಮೆಯಲ್ಲಿರಿ, ನಾಲಿಗೆಯನ್ನು ಸ್ವಲ್ಪ ಹದ್ದುಬಸ್ನಲ್ಲಿ ಇಟ್ಕೊಂಡಿರಿ, ಮಾನ ಬಂದಂತೆ ಮಾನ ಕಳೆಯುವ ಹಾಗೆ, ಪಕ್ಷಕ್ಕೆ ಮುಜುಗರ ಆಗುವ ಹಾಗೆ, ಪಕ್ಷಕ್ಕೆ ದುಡಿದವರ ತಲೆ ಮೇಲೆ ಕೂತ್ಕೊಂಡು ಮಾತಾಡುವಂಥ ಮಾತುಗಳನ್ನೆಲ್ಲ ಆಡಬೇಡಿ, ಸ್ವಲ್ಪ ತಾಳ್ಮೆಯಿಂದಿರಿ ಅಂತ. ಆದರೆ ಇವರು ಒಂದು ಹದಿನೈದು ದಿನವೇನೋ ತಾಳ್ಮೆಯಲ್ಲಿದ್ದರು, ಮಾತಾಡಿಲ್ಲ. ಅವಾಗ ಜಾರಕಿಹೊಳಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಜಾರಕಿಹೊಳಿ ಯಾವಾಗ ಸಿಕ್ಕಾಪಟ್ಟೆ ತುರ್ಯಾವಸ್ಥೆಯಲ್ಲಿ ವಿಜಯೇಂದ್ರನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೊರಟ್ರೋ, ನಾನೇನು ಕಡಿಮೆ ಅಂತ ಇವರು ಮೈಕಿನ ಎದುರು ಬಂದೇ ಬಿಟ್ರು. ಆವಾಗಂತೂ ಈಗ ಇತ್ತೀಚಿನ ದಿನಗಳಲ್ಲಿ ಯತ್ನಾಳ್ ಅವರು ಯಡಿಯೂರಪ್ಪನವರ ಮೇಲೆ, ವಿಜಯೇಂದ್ರನ ಮೇಲೆ, ಅವರ ಕುಟುಂಬದ ಮೇಲೆ ಅವರು ದಾಳಿ ಮಾಡಿದ ರೀತಿ ಇದೆಯಲ್ಲ, ಬಳಸಿದ ಶಬ್ದ ಇದೆಯಲ್ಲ, ನಿಜವಾಗಿಯೂ ಅದು ಯಾರೂ ಬಳಸಲಾರರು ಮತ್ತು ಯಾರೂ ಆ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ನಾನೇ ಹೈಕಮಾಂಡನ್ನು ಕಂಪ್ಲೀಟಾಗಿ ಒಂದು ರೀತಿಯಲ್ಲಿ ಏನು ನಿಗ್ರಹಿಸ್ತೇನೆ ಅನ್ನುವ ಮಟ್ಟಕ್ಕೆ ಯತ್ನಾಳ್ ಬಂದಿದ್ರು. ಉದ್ದಟತನದ ಪರಮಾವಧಿ ಇದು. ತಾನು ಅನ್ನುವ ಅಹಂಕಾರದ ಅಪರಿಮಿತವಾದಂಥ ಒಂದು ಅಭಿವ್ಯಕ್ತಿ. ಯತ್ನಾಳ್ ಅವರು ಹಿಂದೂ ಧರ್ಮದ ಮಹಾನ್ ಸಂರಕ್ಷಕ ಅಂತ ಹೇಳಿ ತಾನೇ ತಾನು ಘೋಷಿಸಿಕೊಂಡಿರಬಹುದು. ಅಥವಾ ಈಗ ವಕ್ಫ್ ತಿದ್ದುಪಡಿ ಕಾಯ್ದೆಯ ಸಂದರ್ಭದಲ್ಲಿ ಜೆ ಪಿ ಸಿ ಕಮಿಟಿಯೇ ಅಧ್ಯಕ್ಷರೇ ಅವರು ತುಂಬ ಮುಕ್ತಕಂಠದಿಂದ ಯತ್ನಾಳ ಸ ಒಂದು ಇಡೀ ಬಣ ನಮಗೆ ಒಳ್ಳೆಯ ಅಂಕಿಅಂಶವನ್ನು ಕೊಟ್ಟಿದೆ ಅಂತ ಹೇಳುವಂಥ ಸಂದರ್ಭವನ್ನು ಕೇಳಿದ್ದೇವೆ ನಾವು. ಆದರೆ ಯತ್ನಾಳ್ ಅವರ ಒಟ್ಟು ಚಹರೆ ಇದೆಯಲ್ಲ, ಅದು ವಿಧಾನಸೌಧಕ್ಕೆ ಹೊಂದುವ ಚಹರೆ ಅಲ್ಲ, ಅದು ಅದು ಕಲಾಸಿಪಾಳ್ಯದ ಚಹರೆ. ಅದು ಅವರಿಗೆ ಯಾವುದೇ ಅವರ ಇಂದ್ರಿಯಗಳ ಮೇಲೆ, ಅಂದರೆ ಅವರ ಮನಸ್ಥಿತಿಯ ಮೇಲೆ ಅವರಿಗೆ ಹಿಡಿತ ಇದ್ದಂಗಿಲ್ಲ. ನಾಲಿಗೆಯ ಮೇಲಂತೂ ಹಿಡಿತ ಇಲ್ಲವೇ ಇಲ್ಲ. ಹೆಚ್ಚು ಅಂದರೆ ಎರಡು ದಿನ ಮೂರು ದಿನ ಸುಮ್ಮನುಳಿತಾರೆ, ನಾಲ್ಕನೇ ದಿನ ಮತ್ತೆ ವಾಚಾಮ ಗೋಚರವಾಗಿ ಅವರ ಬಾಯಿ ಓಪನ್ ಆಗುತ್ತೆ. ಬಾಯಿಯೇ ಅವರ ಮಾತೇ ಅವರ ಇಡೀ ಮತಿಯನ್ನು ಕೆಡಿಸಿದ್ದು, ಕೆಟ್ಟ ಮತಿ ಅವರ ಬಾಯನ್ನು ಕೆಡಿಸಿದ್ದು, ಮಾತನ್ನು ಕೆಡಿಸಿದ್ದು. ಅವರ ಮಾತಿನಿಂದಲೇ ಅವರ ಇಡೀ ಭವಿಷ್ಯವನ್ನು ರಾಜಕೀಯವಾಗಿ ಕೊಂದುಕೊಂಡಿದ್ದಿದ್ರೆ ಅದು ಯತ್ನಾಳು. ಯತ್ನಾಳಿಗೆ ಎಪ್ಪತ್ತೆರಡು ಗಂಟೆ ಕೊಡಲಾಗಿದೆ. ನಿಮಗೆ ಸಾಕಷ್ಟು ಬುದ್ಧಿ ಹೇಳಿದ್ದೇವೆ, ಹಿಂದೆ ನೀವು ಸಂಯಮದಿಂದಿರಿ ಅಂತ ಹೇಳಿ ನಿಮಗೆ ತಾಕೀತು ಮಾಡಲಾಗಿತ್ತು. ನೀವು ಅದರ ಎಲ್ಲ ಮಿತಿಗಳನ್ನು ಮೀರಿದ್ದೀರಿ, ಪಕ್ಷಕ್ಕೆ ಮುಜುಗರ ತರುವ ಕೆಲಸ ಮಾಡಿದ್ದೀರಿ, ಪಕ್ಷಕ್ಕೆ ಅಶಿಸ್ತಿನಿಂದ ವರ್ತಿಸಿದ್ದೀರಿ.
ಮಾನಹಾನಿ ಮಾಡಿದ್ದೀರಿ, ಆದ್ರಿಂದ ನೀವು ಇದಕ್ಕೆ ತಕ್ಕ ಉತ್ತರವನ್ನು ಎಪ್ಪತ್ತೆರಡು ಗಂಟೆ ಒಳಗೆ ಕೊಡಬೇಕು, ಕೊಡದೇ ಇದ್ದರೆ ನಿಮಗೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ತೇವೆ. ಅತ್ಯಂತ ಕಠಿಣ ಶಬ್ದಗಳಲ್ಲಿ ಈ ಸರಿ ಓಂ ಪಟಾಕ್ ಅವರ ಕಾರ್ಯದರ್ಶಿ ಅವರು, ಶಿಸ್ತು ಸಮಿತಿಯ ಸದಸ್ಯರು ಮತ್ತು ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಅವರಿಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ. ಯತ್ನಾಳ್ ಹೇಳ್ತಾರೆ ನನಗೆ ಬರಲೇ ಇಲ್ಲ ಅಂತ. ಇದೆಲ್ಲ ರಾಜಕೀಯ ನಮ್ಗೆ ಗೊತ್ತಿದೆ. ಅಧಿಕೃತವಾದಂಥ ವರದಿ ಅವರಿಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ. ಮೊದಲ ಬಾರಿಗೆ ಕಠಿಣವಾದಂಥ ಶಬ್ದಗಳಲ್ಲಿ ಅವರಿಗೆ ಹೇಳಲಾಗಿದೆ. ಇದರ ಅರ್ಥ ಏನು? ಮೊದಲೊಂದ್ಸರಿ ಅವರು ದೆಹಲಿ ದೆಹಲಿಗೆ ಹೋದ್ರು. ದೆಹಲಿಗೆ ಹೋದರೆ ಅವರು ಯಾರೂ ಅವರನ್ನು ಭೇಟಿಯಾಗುವ ಸ್ಥಿತಿಯಲ್ಲಿ ಇರಲಿಲ್ಲ. ನಡ್ಡಾ ಅವರೇ ನೀವು ತಕ್ಷಣ ದೆಹಲಿಯಿಂದ ಹೊರಡಿ ಅಂತಂದರು. ನಿನ್ನೆ ಸೋಮ ಸೋಮಣ್ಣ ಅವರ ನೂತನ ಗೃಹ ಪ್ರವೇಶ, ಸರ್ಕಾರಿ ಬಂಗಲೆಯ ಗೃಹ ಪ್ರವೇಶಕ್ಕೆ ಅವರು ಕರ್ನಾಟಕದ ಒಂದಿಷ್ಟು ಸ್ನೇಹಿತರನ್ನ, ಬಿ ಜೆ ಪಿಯವರನ್ನ ಕರೆದಿದ್ರು. ಅದನ್ನೇ ನೆಪ ಮಾಡಿಕೊಂಡು ಯತ್ನಾಳ್ ಗುಂಪು ಸೋಮಣ್ಣನವರ ಮನೆಗೆ ಹೋಗಿತ್ತು. ಅಲ್ಲಿ ಬೊಮ್ಮಾಯಿ ಅವರು ಬಂದರು, ಅಲ್ಲಿ ಅವರ ಮೀಟಿಂಗು ಆಯಿತು. ಹಿಂದೆ ಕರ್ನಾಟಕ ಭವನದಲ್ಲಿ ಯತ್ನಾಳ್ ಅವರು ಅವರ ಭಿನ್ನಮತೀಯರ ಮೀಟಿಂಗ್ ಮಾಡಿದಾಗ ಬೇಕಂತಲೇ ಬಂದರೋ ಅಚಾನಕ್ ಬಂದರೋ ಗೊತ್ತಿಲ್ಲ, ಬೊಮ್ಮಾಯಿ ಅವರು ಬಂದಿದ್ರು. ಅದು ದೊಡ್ಡ ನ್ಯೂಸ್ ಆಗಿತ್ತು. ಅದು ಹೈಕಮಾಂಡ್ ತಪ್ಪನ್ನು ಭಾವಿಸಿತ್ತು. ತಕ್ಷಣ ಅವರು ಒಂದು ಪತ್ರಿಕಾಗೋಷ್ಠಿ ಕರೆದು, ಇಲ್ಲ ನಾನು ಆಕಸ್ಮಿಕವಾಗಿ ಬಂದೆ, ನನಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ ಅಂತಂದರು. ಸೊ ನಿನ್ನೆ ಕೂಡ ನಡ್ಡಾ ಅವರು ಮತ್ತು ಅಮಿತ್ ಶಾ ಅವರಿಂದ ಸೋಮಣ್ಣ ಅವರಿಗೆ ತಕ್ಷಣ ಇಲ್ಲಿ ಏನು ಯತ್ನಾಳ್ ಗುಂಪು, ಆ ಗುಂಪು, ಈ ಗುಂಪು ಬಂದಿದೆ, ಅವರೆಲ್ಲರೂ ಡೆ ದೆಹಲಿಯನ್ನು ಬಿಟ್ಟು ಹೋಗತಕ್ಕದ್ದು, ತಕ್ಷಣ ಅವರು ಕರ್ನಾಟಕಕ್ಕೆ ಹೋಗ್ಲಿಕ್ಕೆ ಹೇಳಿ, ಯಾರೋ ಅಲ್ಲಿ ಇರ್ಕೂಡ್ದು ಅಂತ ವಾರ್ನ ಮಾಡಿದ ತಕ್ಷಣ ಅವರಲ್ಲಿಂದ ಹೊರಟಿದ್ದಾರೆ. ಆದರೆ ಇದ್ರ ಹಿಂದೆ ಒಂದು ಅದ್ಭುತವಾದ ಬೆಳವಣಿಗೆ ನಡೆದಿದೆ. ಶುಕ್ರವಾರ ಸಂಜೆ ಅಧಿಕೃತವಾದಂಥ ಒಂದು ಉತ್ತರ ಕರ್ನಾಟಕದ ಕಾರ್ಯಕ್ರಮಕ್ಕೆ ಹೊರಟಂಥ ವಿಜಯೇಂದ್ರ ಇನ್ನೇನು ಬೆಂಗಳೂರಿನ ಟೋಲನ್ನು ದಾಟ್ತಾ ಇರುವಾಗಲೇ ಅವರಿಗೆ ಫೋನ್ ಬಂತು, ತಕ್ಷಣ ದೆಹಲಿಗೆ ಬರಬೇಕು ಅಂತ. ನೆಲಮಂಗಲದ ಟೋಲಿಂದಲೇ ಅವರು ವಾಪಸ್ಸು ಏರ್ಪೋರ್ಟ್ಗೆ ಹೋಗಿ ಅವರು ತಕ್ಷಣ ದೆಹಲಿಗೆ ಹೋದರು. ದೆಹಲಿಗೆ ಅವರಿಗೆ ಮೀಟಿಂಗಿಗೆ ಬುಲಾವ್ ಬಂದಿತ್ತು. ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದಾಗ ವಿಜಯೇಂದ್ರನನ್ನ ತಕ್ಷಣಕ್ಕೆ ಕರೆಸಿಕೊಂಡಿದೆ ಹೈಕಮಾಂಡು. ದೆಹಲಿಗೆ ಎರಡು ಬಾರಿ ಗುಂಪುಗಳನ್ನು ಕಟ್ಟಿಕೊಂಡು ಹೋದಂಥ ಯತ್ನಾಳ್ ಅವರಿಗೆ ಭೇಟಿಯನ್ನು ನಿರಾಕರಿಸಲಾಗಿದೆ. ಅತ್ಯಂತ ಕಠಿಣವಾದ ಶಬ್ದಗಳಲ್ಲಿ ಅವರಿಗೆ ಶೋಕಾಸ್ ನೋಟಿಸನ್ನು ನೀಡಲಾಗಿದೆ, ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ನೀಡಲಾಗಿದೆ. ಇದರ ಅರ್ಥ ಏನು ಅಂತಂದರೆ, ಬಿ ಜೆ ಪಿ ಕೊನೆಗೂ ದೆಹಲಿಯನ್ನು ಗೆದ್ದುಕೊಂಡ ಮೇಲೆ ಕರ್ನಾಟಕದ ಬಿ ಜೆ ಪಿಯನ್ನು ಸರಿ ಮಾಡುವ ಕೆಲಸಕ್ಕೆ ಮುಂದಾಗಿದೆ. Point number one. ಎರಡನೇದು, ಯತ್ನಾಳ್ ಗುಂಪನ್ನು ಸಂಪೂರ್ಣವಾಗಿ ಬರ್ಖಾಸ್ತುಗೊಳಿಸುವಂಥ ನಿರ್ಧಾರಕ್ಕೆ ಬಂದ ಹಾಗೆ ಕಾಣುತ್ತೆ.
ಯತ್ನಾಳ್ ಅವರು ನಾನೇ ಮುಖ್ಯಮಂತ್ರಿ, ನಾನು ಅಧ್ಯಕ್ಷ, ನನಗೆ ಅರ್ಹತೆ ಇದೆ, ಇವನು ಬಚ್ಚ, ಯಡಿಯೂರಪ್ಪ ಏನು ಕಟ್ಟಿದ್ದು ಬಿಜೆಪಿ, ನಾವೆಲ್ಲ ಕಟ್ಟಿಲ್ವೇ? ಯಡಿಯೂರಪ್ಪನ ಪ್ರವೇಶ ಯಾವಾಗ, ಯಡಿಯೂರಪ್ಪನವರು ಸೈಕಲ್ ಹೊಡೆದದ್ದು ಯಾವಾಗ, ಅದನ್ನೂ ವ್ಯಂಗ್ಯ ಮಾಡಿದ್ರು. ತುಂಬ ಜನ ಸೈಕಲ್ ಹೊಡೆದಿದ್ದಾರೆ, ನಾವು ನೋಡಿಲ್ವೇ, ನಾವು ಸೈಕಲ್ ಹೊಡೆದಿದ್ದೇವೆ ಅಂತ. ಯತ್ನಾಳ್ ಅವರ ಮಾತಿಗೆ ಯಾವುದೇ ತರ್ಕ ಇರಲಿಲ್ಲ, ಯಾವುದೇ ಅರ್ಥ ಇರಲಿಲ್ಲ. ಕೇವಲ ಸ್ವಘೋಷಿತ, ಕೇವಲ ವ್ಯಕ್ತಿಗತ ರಾಜಕಾರಣ, ನಾನು ಅನ್ನುವಂಥ ಅಹಂಕಾರದ ಪರಮಾವಧಿ. ಅಹಂಕಾರಕ್ಕೆ ಉದಾಸೀನವೇ ಮದ್ದು ಅನ್ನುವ ರೀತಿಯಲ್ಲಿ ಪ್ರಾಯಶಃ ಹೈಕಮಾಂಡ್ ಇಲ್ಲಿವರೆಗೆ ವರ್ತಿಸಿತ್ತೋ ಏನೋ, ಅಥವಾ ಶಿಶುಪಾಲನ ಕತೆ ಹಾಗೆ ನೂರ ಹತ್ತು ತಪ್ಪಾಗುವಲ್ಲಿವರೆಗೆ ಕಾದಿತ್ತೋ ಏನೋ. ಆದರೆ ಆ ತಪ್ಪುಗಳಿಗೆ ಕಾಯುವಿಕೆ ಇದೆಯಲ್ಲ, ಅದು ರಾಜ್ಯದ ಜನತರ ಜನತೆಯನ್ನ, ಮತದಾರರನ್ನ, ಪಕ್ಷದ ಕಾರ್ಯಕರ್ತರ ವಿಶ್ವಾಸವನ್ನ ಬಿಜೆಪಿ ಕಳ್ಕೊಂಡಿದೆ. ಇನ್ನದನ್ನು ರಿಪೇರಿ ಮಾಡಲಿಕ್ಕೆ ಬಹಳ ಬಹಳ ಕಷ್ಟ ಇದೆ. ಆದರೆ ಒಂದು ಮಾತ್ರ ಸ್ಪಷ್ಟ, ಯತ್ನಾಳ್ ಅವರ ಇಲ್ಲಿವರೆಗಿನ ಹೂಂಕರಿಕೆಗೆ ಕೊನೆಗೂ ಛಾಟಿ ಏಟು ಬಿದ್ದಿದೆ, ಅದರ ಅಂತ್ಯ ಕಾಣುವ ಹಂತ ಬಂದಿದೆ. ಅತ್ತ ದರೆ ಇತ್ತ ಹುಲಿ. ಯಾಕೆಂತಂದರೆ ಅವರು ಕಾಂಗ್ರೆಸ್ಸಿಗೂ ಹೋಗ್ಲಾರರು, ಯತ್ನಾಳ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಬಿ ಜೆ ಪಿಯಲ್ಲಿ ಮುಂದುವರಿಬೇಕು ಅಂತಾದರೆ ಅವರ ನಾಲಿಗೆಗೆ ಬೀಗ ಹಾಕ್ಕೋಬೇಕು. ಆದರೆ ಆ ನಾಲಿಗೆಗೆ ಹಾಕಿದ ಬೀಗಗಳೆಲ್ಲ ಒಡೆದು ಹೋಗ್ತವೆ. ಹಾಗಾಗಿ ಯತ್ನಾಳ್ ಅವರ ರಾಜಕೀಯ ತ್ರಿಶಂಕು ಸ್ವರ್ಗದಲ್ಲಿ ಬಂದು ನಿಂತಿದೆ. ಯತ್ನಾಳ್ ಅವರ ಸಂಪೂರ್ಣ ಹೂಂಕರಿಕೆಗೆ ಹೈಕಮಾಂಡ್ ಸಮ್ ಅವರದನ್ನು ಸ ಸಂಪೂರ್ಣ ಚಪ್ಪಡಿ ಎಳೆಯುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯತ್ನಾಳ್ ಸೋತಿದ್ದಾರೆ, ವಿಜಯೇಂದ್ರ ಗೆದ್ದಿದ್ದಾರೆ. ವಿಜಯೇಂದ್ರನ್ನೇ ಪುನರಾಯ್ಕೆ ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಂದಂತೂ ನಿಜ, ಪಕ್ಷ ಅಂತ ಬಂದಾಗ, ಅದರಲ್ಲೂ ರಾಷ್ಟ್ರೀಯ ಪಕ್ಷ ಅಂತ ಬಂದಾಗ ಒಂದು ತಾಳ್ಮೆ, ಒಂದು ಸಂಯಮ, ಆಮೇಲೆ ಏನೇ ಆದರೂ ಮೊನ್ನೆ ಒಬ್ಬರು ಬಿ ಜೆ ಪಿಯ ಬಹಳ ದೊಡ್ಡ ನಾಯಕರ ಒಂದು ಮಾತು ಹೇಳ್ತಾ ಇದ್ರು ನನ್ನ ಹತ್ರ ಸಂದರ್ಶನದ ಸಂದರ್ಭದಲ್ಲಿ. ಆಯಿತು, ಯತ್ನಾಳ್ ಇಷ್ಟೆಲ್ಲ ಮಾತಾಡ್ತಾರಲ್ಲ ಯಡಿಯೂರಪ್ಪನವ್ರ ಬಗ್ಗೆ, ವಿಜಯೇಂದ್ರನ ಬಗ್ಗೆ, ಅವರು ಇದು ಏನೋ ಭ್ರಷ್ಟಾಚಾರಿಗಳು, ಹಾಗೆ ಹೀಗೆ, ವಸೂಲಿ ಗಿರಾಕಿ ಏನೇನೋ ಹೇಳ್ತಾರಲ್ಲ, ಇಲ್ಲಿ ಯಾರು ಹರಿಶ್ಚಂದ್ರ ಇದ್ದಾರೆ ಅಂತ ಮೊದಲು ತೋರಿಸಿ ಅಂತಂದು. ಸ್ವತಃ ಯತ್ನಾಳು ಶುದ್ಧವಾಗಿದ್ದಾರಾ, ನನ್ನ ಹತ್ರ ಇದೆ ಬೇಕಾದಷ್ಟು ಕೊಡ್ಲಾ ಅಂತ ಕೇಳಿದರು. ಅಂದರೆ ತಾನು ನಿಂತದ್ದೇ ಕೊಳಚೆಯಲ್ಲಿ, ತನ್ನ ಕಾಲುಬುಡಕ್ಕೆ ಕುಂಬಳಕಾಯಿ ಕೊಳೆತು ಬಿದ್ದಿದೆ, ಇನ್ನೊಬ್ಬರ ಕಾಲುಬುಡ ಸ್ವಚ್ಛ ಮಾಡುವಂಥ ಕೆಲಸಕ್ಕೆ ಯಾರು ಯತ್ನಾಳ್ ಇಳಿದಿದ್ರೋ ಅವರ ಶಾಸ್ತಿಯಾಗಿದೆ.
ಅವರ ರಾಜಕೀಯ ಜೀವನದ ಒಂದು ಅಂತ್ಯದ ಎಲ್ಲ ಕ್ಷ ಲಕ್ಷಣಗಳು ಕಾಣ್ತಾ ಇದೆ. ಯತ್ನಾಳ್ ಅವರ ಹಾಗೆ ವರ್ತಿಸಿದರೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ ಅನ್ನೋದು ಯುವ ಸಮುದಾಯಕ್ಕೆ ಅರ್ಥ ಆಗಬೇಕಾದಂಥ ಒಂದು ಪ್ರಕರಣ ಇದು. ಅದರ ಜೊತೆಗೆ ನೀವು ಯಾವುದೇ ಪ್ರಕರಣವನ್ನಾದರೂ ಸುದೀರ್ಘವಾಗಿ ಜನಮಾನಸದಲ್ಲಿ ಬಿಟ್ಟರೆ ಕೊನೆಗೆ ಅದು ಯಾವ ಲೆವೆಲ್ಲಿಗೆ ಕೆಟ್ಟೋಗ್ತದೆ ಅಂತಂದರೆ ಅದನ್ನು ಮತ್ತೆ ರಿಪೇರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ರಿಪೇರಿಗೆ ಹೈಕಮಾಂಡ್ ಮುಂದಾಗಿದೆ. ಯತ್ನಾಳು ಸೋತು ವಿಜಯೇಂದ್ರ ಗೆದ್ದು, ಪ್ರಾಯಶಃ ಇವತ್ತು ವಿಜಯೇಂದ್ರವರ ನೇತೃತ್ವದಲ್ಲೇ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳುವ ಮೂಲಕ ಹೈಕಮಾಂಡಿನ ಬರ್ಖಾಸ್ತುಗೊಳಿಸ್ತೇವೆ ನಿಮ್ಮನ್ನ ಅನ್ನುವ ಯತ್ನಾಳಿಗೆ ನೋಟಿಸ್ ನೀಡಿರುವ ಹಿನ್ನೆಲೆಯಲ್ಲಿ ಗುಂಪು ರಾಜಕೀಯ ಒಂದು ಹಂತಕ್ಕೆ ಶಮನಗೊಳ್ಳಬಹುದು. ಹೊಸತಾದಂಥ ಒಂದು ಆಶಾವಾದದ ಕಿರಣ ಹುಟ್ಕೋಬಹುದು. ಕೊನೆಗೂ ಇಲ್ಲಿ ಸಾಬೀತಾದದ್ದೇನು ಅಂತಂದರೆ ಯತ್ನಾಳ್ ಅಂತ ಬಾಯ್ಹರ್ಕರಿಗೆ ಇಂಥದ್ದೇ ಶಾಸ್ತಿ ಆಗಬೇಕು, ಆಗತ್ತೆ. ಯಾವುದೇ ಒಂದು ಪಕ್ಷ ಕಟ್ಟಿದವರಾಗ್ಬೋದು, ಇನ್ನೊಂದಾಗ್ಬೋದು, ಪಕ್ಷದ ಆಂತರಿಕ ವಿಚಾರವನ್ನು ಒಳಗಡೆನೆ ಚರ್ಚೆ ಮಾಡಬೇಕೆ ಹೊರತು ಬಹಿರಂಗದಲ್ಲಿ ಚರ್ಚೆ ಮಾಡಬಾರದು ಅನ್ನೋದಕ್ಕೆ ಇದು ಅತ್ಯಂತ ಒಂದು ಸಾಕ್ಷಿ ಪ್ರಜ್ಞೆ ಆಗುವಂಥ ಪ್ರಕರಣ. ಯತ್ನಾಳಿಗೆ ತಕ್ಕ ಶಾಸ್ತಿ ಆಗಿರುವುದು ಎಷ್ಟೋ ಹಿಂದುತ್ವವಾದಿಗಳಿಗೆ ಅದು ಇರುಸು ಮುರುಸು ಆಗಿರ್ಬೋದು, ಆದರೆ ಪಕ್ಷವನ್ನು ಸರಿಯಾದ ರೀತಿಯಲ್ಲಿ ಕಟ್ಟಬೇಕು ಅನ್ನುವಂಥ ಕೇಂದ್ರ ಸಮಿತಿಗೆ, ಹೈಕಮಾಂಡಿಗೆ ಪ್ರಾಯಶಃ ಬೇರೆ ದಾರಿ ಇಲ್ಲ. ಯತ್ನಾಳ್ ಒಬ್ಬ ಮಾಸ್ ಲೀಡರ್ ಅಲ್ಲ, ಯತ್ನಾಳ್ ಒಬ್ಬ ಕರ್ನಾಟಕಕ್ಕೆ ಸಾರ್ವತ್ರಿಕವಾಗಿ ಗುರುತಿಸಲ್ಪಟ್ಟ ಲೀಡರ್ ಅಲ್ಲ. ಕೇವಲ ಹಿಂದುತ್ವ ಹಿಂದುತ್ವ ಅಂತ ನಾಮ ಹೇಳ್ಕೊಂಡು ಬಾಯಿಗೆ ಬಂದಾಗೆ ಮಾತಾಡಿಕೊಂಡು ತಿರುಗಾಡುವಂಥ ಒಂದು ಬಫೂನ್ ಥರ ವ್ಯಕ್ತಿತ್ವವೇ ಹೊರತು, ಮನರಂಜನೆ ಕೊಡುವಂಥ ವ್ಯಕ್ತಿತ್ವವೇ ಹೊರತು ಅದೊಂದು ಗಾಂಭೀರ್ಯದ ವ್ಯಕ್ತಿತ್ವ ಅಲ್ಲ. ಈಗಾಗಲೇ ವಿಜಯೇಂದ್ರ ಅಧ್ಯಕ್ಷರಾಗುವ ಪೂರ್ವದಲ್ಲೇ ಎರಡು ಮೂರು ಚುನಾವಣೆಯಲ್ಲಿ ನಿರ್ಣಾಯಕವಾಗಿ ಪಾತ್ರ ವಹಿಸಿರುವುದರಿಂದ, ಇಡೀ ರಾಜ್ಯಾದ್ಯಂತ ಸಂಘಟನಾತ್ಮಕವಾದಂಥ ಒಂದು ಶಕ್ತಿಯನ್ನು ಹೊಂದಿರೋದ್ರಿಂದ, ಕೊನೆಗೂ ಅಳದೂರಿಗೆ ಉಳಿದವನೇ ನಾಯಕ ಅನ್ನುವಂಥ ರೀತಿಯಲ್ಲಿ ಇಂಥ ಸಂದರ್ಭದಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಅಂತ ಭಾವಿಸಿದರೆ ವಿಜಯೇಂದ್ರನೇ ಬೆಟರ್ ಅನ್ನುವ ರೀತಿಯಲ್ಲಿ ಹೈಕಮಾಂಡ್ ಬಂದ ಹಾಗೆ ಕಾಣುತ್ತೆ. ಕೊನೆಗೂ ಒಂದು ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವ ಹಾಗೆ ಹೈಕಮಾಂಡ್ ಪ್ರವೇಶ ಮಾಡಿದೆ. ನಿರ್ಣಾಯಕವಾಗಿ ಯತ್ನಾಳನ್ನು ತಹಬಂದಿಗೆ ಮರ್ದನ ಮಾಡುವಂಥ ಕೆಲಸಕ್ಕೆ ಮುಂದಾಗಿದೆ. ಇದರ ಫಲಶ್ರುತಿಯನ್ನು ಪ್ರಾಯಶಃ ಒಂದೆರಡು ಮೂರು ದಿನದಲ್ಲಿ ನಾವು ನೋಡ್ಬೋದು. ಯತ್ನಾಳರ ಉದ್ದಟತನಕ್ಕೆ, ಅಹಂಕಾರಕ್ಕೆ, ಬೇಕಾಬಿಟ್ಟಿ ವರ್ತಿಸುವ ವರ್ತನೆಗೆ, ನಾನೇ ಅನ್ನುವಂಥ ಒಂದು ಅಹಮಿಕೆಗೆ ಕೊನೆಗೂ ಶಾಸ್ತಿಯಾಗಿರೋದು ಒಂದು ಸಮಾಧಾನದ ಸಂಗತಿ ಅಂತ ನಾನು ಭಾವಿಸ್ತೇನೆ. ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಿ, ಮತ್ತು ನಮ್ಮೊಟ್ಟಿಗೆ ಒಂದು ಸಂಖ್ಯಾಬಲದಿಂದ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಒಂದು ಧ್ವನಿಗೆ ನೀವು ಧ್ವನಿಗೂಡಿಸ್ತೀರಿ ಅಂತ ಭಾವಿಸ್ತೇನೆ. ನಮಸ್ತೆ.